ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ ಅಭ್ಯರ್ಥಿಯಾದ ಶ್ರೀಮತಿ ಸೌಮ್ಯ ರೆಡ್ಡಿರವರು ಅತಿ ಹೆಚ್ಚಿನ ಮತಗಳಿಂದ ಜಯಶೀಲರಾಗುತ್ತಾರೆಂದು ಮಾಜಿ ಬಿಬಿಎಂಪಿ ಸದಸ್ಯರು ಹಾಗೂ ಕಾಂಗ್ರೆಸ್ ಗ್ಯಾರಂಟಿ ಅನುಷ್ಠಾನ ಅಧ್ಯಕ್ಷರಾದ ಎನ್ ನಾಗರಾಜುರವರು ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಇವತ್ತು ಬೆಂಗಳೂರಿನಲ್ಲಿ ನಮ್ಮ ಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ, ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ಸುಮಾರು fifty four fifty five percent ಅಷ್ಟು ಆಗಿದೆ. ಆದರೆ ನಮ್ಮ ಬೈಸಂದ್ರ ವಾರ್ಡಲ್ಲಿ ಅರವತ್ತೆರಡು ಅರವತ್ತೈದವರೆಗೂ ಕೂಡ ಆಗಿದೆ. ಅದರಲ್ಲಿ ಈ ಪರ್ಸೆಂಟೇಜ್ ಲೆಕ್ಕ ಹಾಕ್ತಾಯಿದ್ರೆ ಎಲ್ಲ ಒಂದು ಕಡೆ ಮತ ಹಾಕೋರು ಕಮ್ಮಿ ಆಗಿದೆ. ಆ್ಯಕ್ಚುಲಿ ಎಲ್ಲ ಕಡೆಯೂ ಒಂದು fifty five sixty sixty two ಈ ಥರ ಬರಬೇಕಾಗಿತ್ತು. ಆದರೆ ಪರ್ಸೆಂಟೇಜ್ ಕಮ್ಮಿ ಆಗಿದೆ. ಓವರಾಲ್ ಲೆಕ್ಕ ನೋಡೋಕ್ಕೆ ಹೋದರೆ ಇನ್ನೂ ಇನ್ನೊಂದು ಕೆಲವೇ ಒಂದು ಅರ್ಧ ಗಂಟೆಯಲ್ಲಿ ಚಿತ್ರಣ ಸಿಗತ್ತೆ, ಎಲ್ಲೆಲ್ಲಿ ಎಷ್ಟು ಪರ್ಸೆಂಟೇಜ್ ಅಂತ. ಆದರೆ ನಮ್ಮ ಬೈಸಂದ್ರ ವಾರ್ಡಲ್ಲಿ ಮಾತ್ರ ಅತಿ ಹೆಚ್ಚು ಮ ಮತದಾನ ಆಗಿದೆ ಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ. ನಮಗೆ ತುಂಬ ಸಂತೋಷ ಕೂಡ ಆಗ್ತಾಯಿದೆ. ನಮ್ಮ ಅನಿಸಿಕೆ ಪ್ರಕಾರ ಈ ಜಯನಗರ ವಿಧಾನಸಭಾ ಕ್ಷೇತ್ರ ಮತ್ತು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಸೌಮ್ಯ ರೆಡ್ಡಿ ಅತಿ ಹೆಚ್ಚು ಮತಗಳು ಬಿದ್ದಿದೆ. ನಮ್ಮ ಸೇರೆ ಸೌಮ್ಯ ರೆಡ್ಡಿ ಗೆಲ್ಲೋದು ಖಚಿತ, ತೇಜಸ್ವಿ ಸೂರ್ಯ ಮನೆಗೆ ಹೋಗೋದು ಖಚಿತ.
ಸರ್, ಈಗ ಮತದಾನಕ್ಕೆ ನೀವು ಯಾವ ರೀತಿ ಇವತ್ತು ಬೆಳಗ್ಗೆಯಿಂದ ತಯಾರಿ ಮಾಡಿಸಿದ್ರಿ? ಜನಗಳಿಗೆ ಮತದಾನ ಮಾಡಲಿಕ್ಕೆ ಯಾವ ರೀತಿ ಉತ್ಸಾಹ, ಅವರಿಗೆ ಪ್ರೇರಣೆ ಕೊಟ್ಟಿದ್ದೀರಿ ಸರ್? ನಿಮ್ಮ ಒಂದು ಕಾರ್ಯಕರ್ತರು ಯಾವ ರೀತಿ?
ಯಾವುದೇ ಡೆವಲಪ್ಮೆಂಟ್ ವಿಷಯ ಇವೆಲ್ಲ ನೋಡೋಕ್ಕೆ ಹೋದರೆ ಈ ತೇಜಸ್ ಸೂರ್ಯ ಕಿತಾಪತಿ ಮಾಡೋದು ಬಿಟ್ಟರೆ ಆ ತೇಜಸ್ ಸೂರ್ಯ ಏನು ಕೆಲಸಗಳಾಗಲಿ ಇನ್ನೊಂದಾಗಲಿ ಮಾಡಲಿಲ್ಲ, ಸ್ಪಂದಿಸಲ್ಲ. ಯಾವುದು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಒಂದು ದಿವಸ ಹೋಗಿ ನಮಗಿಂಥ ಕೊಡುಗೆ ಬೇಕು ಅಂತ ಕೇಳಲ್ಲ. ತೇಜಸ್ ಸೂರ್ಯನೇ ಅಲ್ಲ, ಎಲ್ಲ ಎಂ ಪಿಗಳು ಸುರೇಶ್ ಒಬ್ಬರು ಬಿಟ್ಟು ನಮ್ಮ ಕರ್ನಾಟಕಕ್ಕೆ ಬರೋ ಜಿ ಎಸ್ ಟಿ ದುಡ್ಡು ವಾಪಸ್ ಕೊಡಿಸಲ್ಲ, ನಮ್ಮ ಮೇಕೆದಾಟು ಹಣಕ್ಕೆ ಅದಕ್ಕೂ ಕೂಡ ಪರ್ಮಿಷನ್ ಕೊಡಿಸಲ್ಲ, ನಮ್ಗೆ ಅನೇಕ ಡೆವಲಪ್ಮೆಂಟ್ ಕೆಲಸಕ್ಕೆ ಗ್ರ್ಯಾಂಟ್ ಕೂಡ ಕೊಡೋದಿಲ್ಲ. ಏನೇ ಇದ್ದರೂ ಸುಮ್ಮನೆ ಎಲೆಕ್ಷನ್ ಟೈಮಲ್ಲಿ ಮೋದಿ ಬರ್ತಾರೆ ಹೋಗ್ತಾರೆ, ಮೋದಿ ಹೆಸರು ಹೇಳ್ಕೊಂಡು ಇವ್ರು ಓಟ್ ಕೇಳೋಕ್ಕೆ ಹೋಗ್ತಾರೆ. ಇವ್ರ ವರ್ಚಸ್ಸು ಇಲ್ಲ. ಈ ಎಲ್ಲೇ ಹೋದರೂ ಸುಮಾರು ಕಡೆ ನಿಮ್ಗೆ ಗೊತ್ತಿದೆ, ನಾನೇನು ಹೇಳೋದು ಬೇಡ. ಅವ್ರಿಗೆ ಈ ಸತಿ ವರ್ಚಸ್ಸಿಲ್ಲ, ಓಟು ಕೂಡ ಇಲ್ಲ. ಬಿ ಜೆ ಪಿಯಲ್ಲೂ ಕೂಡ ತೇಜಸ್ ಸೂರ್ಯ ಕಂಡ್ರೆ ಯಾರಿಗೂ ಆಗಲ್ಲ, ಒಲವೂ ಇಲ್ಲ.
ಬಿ ಜೆ ಪಿಯವರು ಕೂಡ ನಮ್ಮ ಸೌಮ್ಯ ರೆಡ್ಡಿಗೆ ಅತಿ ಹೆಚ್ಚು ಮತಗಳನ್ನ ಹಾಕಿದ್ದಾರೆ. ಅದೇ ನಮ್ಗೆ ಸಂತೋಷ.
ಸೊ ಒಟ್ಟಾರೆ ಜಯನಗರದಲ್ಲಿ ಮತದಾನ ಹೇಗೆ ನಡೀತು, ಎಷ್ಟು ಜನರ ಉತ್ಸಾಹ ಹೇಗಿತ್ತು ಸರ್?
ಇಲ್ಲ, ಜಯನಗರದಲ್ಲೆಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯ ಕಾರ್ಯಕರ್ತರು ಈ ತೇಜಸ್ ಸೂರ್ಯ ಎಲ್ಲೋ ಒಂದು ಕಡೆ ನಮ್ಮ ಸೌಮ್ಯ ರೆಡ್ಡಿ ಗೆದ್ದ ಗೆದ್ದಿದ್ದನ್ನ ಅವ್ರ ಕುಮ್ಮಕ್ಕಿನಿಂದ ಅವರು ಸೋಲಂಗಾಯಿತು ಬರೀ ಹದಿನಾರು ಓಟಲ್ಲಿ. ಅದರಿಂದ ಸೌಮ್ಯ ರೆಡ್ಡಿ ಮಾಡಿರೋ ಡೆವಲಪ್ಮೆಂಟ್ ಕೆಲಸ ಮತ್ತು ಅವರು ತುಂಬ ಒಳ್ಳೆಯ ಹೆಸರನ್ನು ಕೂಡ ಮಾಡಿದ್ದಾರೆ. ಅದರಲ್ಲೂ ಕೂಡ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರ ಮಗಳು ರಾಮಲಿಂಗಾರೆಡ್ಡಿ ಅವರು ಟ್ವೆಂಟಿ ಫೋರ್ ಇಂಟು ಸೆವೆನ್ ಏನೇ ಕೆಲಸ ಇರಲಿ, ಕಾರ್ಯ ಆಗಲಿ, ಒಂದು ಚಿಕ್ಕ ಮಗು ಫೋನ್ ಮಾಡಿದ್ರು ಕೂಡ ಅವ್ರು ತೆಗಿತಾರೆ. ಆಮೇಲೆ ಯಾರೇ ಕಾರ್ಯಕರ್ತರು ಬಂದು ಕೂಡ ಸ್ಪಂದಿಸ್ತಾರೆ. ಅದರಿಂದ ರಾಮಲಿಂಗಾರೆಡ್ಡಿಗೆ ಒಲವು ಜಾಸ್ತಿ. ಅದೆಲ್ಲ ಅವ್ರ ಮಗಳಾಗಿರೋದ್ರಿಂದ ಸೌಮ್ಯ ರೆಡ್ಡಿಗೆ ಇಲ್ಲಿ ಜಯನಗರದಲ್ಲಿ ಅನ್ಯಾಯ ಆಗಿದೆ ಅಂತೇಳಿ ಇನ್ನೊಂದು ಫೈವ್ ಪರ್ಸೆಂಟ್ ಓಟು ಹೆಚ್ಚಾಗಿ ಬಂದಿದೆ. ಅದರಿಂದ ನಮ್ಮ ಸೌಮ್ಯ ರೆಡ್ಡಿ ಗೆಲ್ಲೋದು ಗ್ಯಾರಂಟಿ.
ಈ ಕ್ಯಾಂಪಲ್ಲಿ ನಿಮ್ಮ ಕಾರ್ಯಕರ್ತರುಗಳು ಏನು ವಿಶ್ ಮಾಡ್ತೀವಿ, ಏನಂತ ಹೇಳ್ತೀರಾ ಸರ್ ಕೆಲಸ ಮಾಡಿ?
ನಮ್ಮ ಕಾರ್ಯಕರ್ತರು ಹುಮ್ಮಸ್ಸಿನಿಂದ ಮಾಡಿದ್ದಾರೆ. ಪಾಪ ಅವರು ಹೆಣ್ಮಕ್ಳು ಕಾರ್ಯಕರ್ತರು ಎಲ್ಲ ಯಾವುದೇ ಹಣ ಮತ್ತೊಂದು ಇನ್ನೊಂದು ಏನೂ ಇಲ್ದಿರ ನಮ್ಮ ವಾಲಂಟಿಯರ್ ಆಗಿ ನಮ್ಮ ಸೌಮ್ಯ ರೆಡ್ಡಿಗೆ ಸುಮಾರು ಯೂತ್ಸು, ಮಹಿಳೆಯರು ಎಲ್ಲ ಮತ ಹಾಕಿದ್ದಾರೆ. ಅದರಲ್ಲೂ ಕೂಡ ನಮ್ಮ ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದು ನಡೆದಿದೆ. ಐದು ಗ್ಯಾರಂಟಿಗಳು ನಾವು ಹೇಳಿದ್ವಿ. ಐದು ಗ್ಯಾರಂಟಿಗಳು ಕೂಡ ಸುಮಾರು ಸಾವಿರಾರು ಜನಕ್ಕೆ ಅದು ಬರ್ತಾ ಇದೆ. ಅದು ಕೂಡ ಒಂದು ಪರ್ಸೆಂಟೇಜಲ್ಲಿ ಹೆಚ್ಚಾಗಿ ಮತಗಳು ಬಂದಿದೆ. ಅದರಿಂದ ನಮ್ಗೆ ಅನುಕೂಲ ಜಾಸ್ತಿ ಆಗತ್ತೆ.
ಈ ಗ್ಯಾರಂಟಿ ಯೋಜನೆ ಅಧ್ಯಕ್ಷರು ಜಯನಗರ ಆಗಿರೋದ್ರಿಂದ ಸರ್, ನೀವು ಹೇಗೆ ಜನರಿಗೆಲ್ಲ ತಲುಪಿದೆ, ಇದರಿಂದ ಬೆನಿಫಿಟ್ ಆಗುತ್ತೆ ಅಂತೀರಾ ಸರ್?
ಜಯನಗರದಲ್ಲಿ ಸುಮಾರು ಜನಕ್ಕೆ ಈ ಗ್ಯಾರಂಟಿಗಳಿಗೂ ಸ್ವಲ್ಪ ಬರ್ತಾ ಇಲ್ಲ. ಏನೋ ಇವ್ರು ಫೀಡ್ ಮಾಡಿರೋದು ಸರಿ ಇರಲ್ಲ, ಅಪ್ಲಿಕೇಶನ್ ಫಿಲಪ್ ಮಾಡೋದು, ಮತ್ತೊಂದು ರೇಷನ್ ಕಾರ್ಡು ಈ ಥರ ಇದರಲ್ಲಿ. ಈಗ ನನ್ನನ್ನು ಅಧ್ಯಕ್ಷನ ಮಾಡೋದ್ರಿಂದ ನಾನು ಅತಿ ಹೆಚ್ಚು ಪ್ರಚಾರ ಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನಿಮ್ಗೆ ಯಾರ್ಯಾರ ಸೌಲಭ್ಯ ಈ ಐದು ಸ್ಕೀಮಲ್ಲಿ ಸೌಲಭ್ಯಗಳು ಬರ್ತಾ ಇಲ್ವೋ ಅವ್ರಿಗೆ ನಾನೆಲ್ಲ ಬಂದು ಕೂತ್ಕೊಂಡು ಆಫೀಸಲ್ಲಿ ಕೂತ್ಕೊಂಡು ನಿಮ್ಗೆಲ್ಲರಿಗೂ ನಾನು ಮಾಡಿಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ದೀನಿ. ಅದೇ ರೀತಿಯಲ್ಲಿ ನಾನು ಅವರು ಅತಿ ಹೆಚ್ಚು ಸ್ವಲ್ಪ ನಮ್ಮಿಂದ ಕೂಡ ಮತಗಳು ಬಂದಿದೆ. ನಾನು ಮುಂದೆ ಕೂಡ ನಾನು ಅವ್ರವ್ರು ಏನು ಮಾತು ಕೊಟ್ಟಿದ್ನೋ ಆ ಮಾತು ಉಳಿಸ್ಕೊಳ್ತೀನಿ. ಎಲ್ಲ ಕಡೆ ಹೋಗಿ ಆ ಸ್ಕೀಮ್ ಯಾರಿಗೆ ಬರ್ತಾ ಇಲ್ಲ ಇದೆಲ್ಲ ವೆರಿಫೈ ಮಾಡಿ ಎಲ್ಲ ಮಾಡಿ ಅವ್ರಿಗೆಲ್ಲ ಸಮಸ್ತ ನಾಗರಿಕರಿಗೂ ಕೂಡ ನಾವೇನು ಆ ಜಾತಿ ಈ ಜಾತಿ ಅಂತ ನೋಡಲ್ಲ. ಈ ತೇಜಸ್ ಸೂರ್ಯ ಆ ಜಾತಿ ಈ ಜಾತಿ ಅಂತ ನೋಡ್ತಾರೆ. ಕೋವಿಡ್ ಟೈಮಲ್ಲಿ ನಮ್ಮ ಸೌಮ್ಯ ರೆಡ್ಡಿ ಬೇಕಾದಷ್ಟು ಕೊಡುಗೆ. ನಾವೀಗ ಈ ಸ್ಟೇಡಿಯಮ್ಮಲ್ಲಿ ಸುಮಾರು ಲಾರಿಗಳುಗಟ್ಟಲೆ ತೊಗೊಂಬಂದು ಲೈನ್ ನಿಲ್ತಾಯಿದ್ರು ಕ್ಯೂ ಸಿಸ್ಟಮಲ್ಲಿ. ಸುಮಾರು ಸಾವಿರ ಜನ, ಒಂದೂವರೆ ಸಾವಿರ ಜನ, ಐನೂರು ಜನ ಈ ಥರ ಎಲ್ಲ. ಅವ್ರಿಗೆಲ್ಲ ನೀನ್ಯಾರು ನೀನ್ಯಾರು ಅಂತ ನಾವು ಕೇಳಲಿಲ್ಲ. ಯಾರಾದರೂ ಇಲ್ಲಿ ಕೋವಿಡ್ ಟೈಮು ಕಷ್ಟ ಕಾಲದಲ್ಲಿದ್ದಾರೆ ಅವ್ರಿಗೆಲ್ಲ ನಾವು ಕಿಟ್ಗಳು ಎರಡೆರಡು ಸತಿ ಕೊಟ್ವಿ. ರಾಮಲಿಂಗಾರೆಡ್ಡಿ ಅವರು ಅದ ಪ್ರತಿ ದಿವಸ ಐವತ್ತರಿಂದ ಐವತ್ತೈದು ಸಾವಿರ ಜನಕ್ಕೆ ಊಟ ಸಪ್ಲೈ ಮಾಡ್ತಾಯಿದ್ರು. ಚೌಟ್ರಿ ಮಾಡಿ ಹತ್ತತ್ರ ಒಂದು ಅರವತ್ತು ಜನ ಅಡುಗೆನವರು ಅವರು ಇವರೆಲ್ಲ ಕೋವಿಡ್ ಟೈಮಲ್ಲಿ ಮಾಡಿದ್ರು. ಅದರಲ್ಲೂ ಕೂಡ ನಮ್ಮ ಈ ತೇಜಸ್ ಸೂರ್ಯ ಸರ್ಕಾರದಿಂದ ಬಂದಿರೋದು, ಅವನ ಕೈಯಿಂದ ಎಲ್ಲ ತಂದು ಕೊಟ್ಟಿರೋದು. ಆ ಸರ್ಕಾರದಿಂದ ಬಂದಿರೋ ಕಿಟ್ಗಳು ಅವ್ರ ಆಫೀಸಲ್ಲಿ ಇಟ್ಕೊಂಡು ಒಂದು ಕಾರು ಡಿಕ್ಕಿಯಲ್ಲಿ ಹತ್ತತ್ತೇ ಎತ್ಕೊಂಡು ಹೋಗೋದು. ಆ ಬಿ ಜೆ ಪಿಯವರು ಯಾರಿದ್ದಾರೋ ಅವ್ರಿಗೆ ಮಾತ್ರ ಎತ್ಕೊಂಡೋಗಿ ಕೊಡೋದು, ಬರೋದು, ಇನ್ನು ಹತ್ತು ಎತ್ಕೊಂಡು ಹೋಗೋದು ಲಿಸ್ಟ್ ಮಾಡಿಕೊಂಡು ಈ ಥರ ಕೆಲಸ ಮಾಡ್ತಾರೆ. ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ಸೌಮ್ಯ ರೆಡ್ಡಿ, ರಾಮಲಿಂಗಾರೆಡ್ಡಿ ಅವರು, ನೀವು ಯಾರಾದರೂ ಬನ್ನಿ, ಕಿಟ್ಟು ಲೈನಲ್ಲಿ ನಿಂತ್ಕೊಳ್ಳಿ, ತಗೊಳ್ಳಿ, ಆ ಥರ ಎಲ್ಲ ಒಳ್ಳೆ ಹೆಸರು ಮಾಡಿದ್ದಾರೆ. ಕೋವಿಡ್ ಟೈಮಲ್ಲೂ ಕೂಡ ನಮ್ಮ ಸೌಮ್ಯ ರೆಡ್ಡಿ ಈ ಹಾಸ್ಪಿಟ್ಲು ಅಲ್ಲಿ ಇಲ್ಲಿ ಹಾಸ್ಪಿಟ್ಲ್ ಸೇರಿಸೋದಕ್ಕೆ ಅವರೇ ಓಡಿಗೆ ಹೋಗಿ ಬಂದು ಹಾಸ್ಪಿಟ್ಲ್ ಎಲ್ಲ ಹಾಸ್ಪಿಟ್ಲ್ಗಳಿಗೂ ಹೋಗಿದ್ದಾರೆ. ಅವ್ರಿಗೂ ಕೂಡ ಕೋವಿಡ್ ಕೂಡ ಬಂದಿತ್ತು. ಆದರೂ ಕೂಡ ಕೋವಿಡ್ನ ಸುಧಾರಿಸ್ಕೊಂಡು ತಿರ್ಗಾ ಅವರು ಅದೇ ಥರ ಕೆಲಸ ಮಾಡ್ತಾಯಿದ್ರು. ಅದಕ್ಕೆ ಎಲ್ಲ ಸಮಸ್ತ ನಾಗರಿಕರು ಕೂಡ ನಮ್ಮ ಸೌಮ್ಯ ರೆಡ್ಡಿ, ರಾಮಲಿಂಗಾರೆಡ್ಡಿ ಅಂದರೆ ತುಂಬ ಇಷ್ಟಪಡ್ತಾರೆ. ಆದ್ದರಿಂದ ಸ್ವಲ್ಪ ಹೆಚ್ಚು ಮತಗಳು ಸೌಮ್ಯ ರೆಡ್ಡಿಗೆ ಬಂದಿದೆ.